ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಆಗಿರ್ತಕ್ಕಂಥ ಜನನಿ ವತ್ಸಲರವರು ನಿಮ್ಮನ್ನೆಲ್ಲ ಕುರಿತು ಮಾತಾಡ್ಬೇಕಂತ ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕೇಳಿಸ್ತಾ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲರೂ ಸಹ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ. ಇಲ್ಲಿ ಗಣ್ಯರು ತುಂಬಾ ದೂರದಿಂದ ಬಂದು ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ಹಂಚ್ಕೊಳ್ಳಿಕ್ಕೋಸ್ಕರ ಬಂದಿದ್ದಾರೆ. ದಯವಿಟ್ಟು ಯುವಕರು, ಮಕ್ಕಳಂತೂ ಅವ್ರನ್ನ ಕೂರ್ಸಕ್ಕಾಗಲ್ಲ, ಯುವ ಯುವಕರು ಹಾಗೂ ಮಹಿಳೆಯರು ಕುತ್ಕೊಂಡು ಒಂದಷ್ಟು ಮಾತುಗಳನ್ನ ಕೇಳಿ ಅಂತ ನಾನು ಇಷ್ಟಪಡ್ತೀನಿ. ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಹಾಗೂ ಸಮಿತಿಯಿಂದ ವಿಶ್ವ ಜ್ಞಾನೋತ್ಸವ ಸಮಾರಂಭಕ್ಕೆ ನನ್ನನ್ನು ಪ್ರೀತಿಯಿಂದ ಆಹ್ವಾನಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗ್ರಾಮಸ್ಥರಿಗೂ, ಗಣ್ಯರಿಗೂ, ಮುಖ್ಯ ಅತಿಥಿಗಳಿಗೂ, ವಿಶೇಷ ಅತಿಥಿಗಳಿಗೂ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೂ ವೇದಿಕೆ ಮುಂದೆ ಕೂರಿಸಿ ಕೂತ್ ಕುಳಿತಿರುವಂತಹ ಎಲ್ಲ ಪ್ರೀತಿಯ ಜನತೆಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ, ಸರು ಸಾಕಷ್ಟು ವಿಚಾರಗಳನ್ನ ನಿಮಗೆ ಹೇಳಿದ್ರು. ಎಷ್ಟು ಕಷ್ಟಪಟ್ಟು ಅಂಬೇಡ್ಕರ್ ಅವರು ನಮಗೆ ಶಿಕ್ಷಣ ವ್ಯವಸ್ಥೆಯನ್ನ ಕೊಡಿಸಿದ್ದಾರೆ, ಮಹಿಳೆಯರಿಗೆ ಹಕ್ಕನ್ನ ಕೊಡಿಸಿದ್ದಾರೆ ಹಾಗೂ ಮತವನ್ನ ಹಾಕೋಕೆ ಹಕ್ಕನ್ನ ಕೊಡಿಸಿದ್ದಾರೆ ಅಂತ. ಅದನ್ನು ನಾವು ಎಷ್ಟರ ಮಟ್ಟಿಗೆ ಉಪಯೋಗಿಸ್ಕೊಳ್ತಾ ಇದ್ದೀವಿ, ನೀವೇ ಯೋಚನೆ ಮಾಡಿ. ಈಗಿನ ಯುವ ಜನರು, ನೇರವಾಗಿ ನಾನು ಮಾತಾಡ್ತೀನಿ, ಈಗಿನ ಯುವ ಜನರು ನಿಜವಾಗ್ಲೂ ಶಿಕ್ಷಣವನ್ನ ಪಡಿತಿದ್ದೀರಾ? ಇಲ್ಲ. ಶಿಕ್ಷಣವನ್ನ ಪಡಿತಿದ್ದೀರಾ? ಬರೀ ಪಿ ಯು ಸಿಗೆ ಲಾಸ್ಟ್ ಮಾಡ್ತಿದ್ದೀರಾ? ಶಿಕ್ಷಣದ ವ್ಯವಸ್ಥೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತಹ ಒಂದು ಪರಿಸ್ಥಿತಿಗಳಲ್ಲಿ, ವ್ಯವಸ್ಥೆಗಳಲ್ಲಿ ಓದಿದ್ರು. ಎಷ್ಟು ಕಷ್ಟಪಟ್ಟು ಓದಿ ನಮ್ಗೆ ಸಂವಿಧಾನವನ್ನ ಕೊಟ್ಟು ಯುವ ಜನರು ಓದ್ಬೇಕು, ಮಹಿಳೆಯರು ವಿದ್ಯಾವಂತರಾಗ್ಬೇಕು ಅಂತಿದ್ದಾರೆ. ಆದ್ರೆ ಮಹಿಳೆಯರು, ಯುವ ಜನರು ಖಂಡಿತವಾಗ್ಲೂ ಓದ್ತಿದ್ದೀರಾ? ಇಲ್ಲ, ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ. ದಯವಿಟ್ಟು ಎಲ್ಲ ಯುವ ಜನರು ಉದ್ಯೋಗಗಳನ್ನ ಉದ್ಯೋಗವನ್ನ ಅದು ಸರ್ಕಾರಿ ಉದ್ಯೋಗಗಳನ್ನ ತೆಗೆದುಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಿಂತು ಮಾತಾಡ್ಬೇಕು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಕಾರಣಗಳು ಅಲ್ವಾ? ನನಗೆ ಶಿಕ್ಷಣದ ವ್ಯವಸ್ಥೆ, ಅಕ್ಷರದ ಜ್ಞಾನ ಹಾಗೂ ಸಾಮಾಜಿಕ ವಿಚಾರಗಳು ಇದ್ರೆ ಮಾತ್ರ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಮೂಲ ಕಾರಣ ಯಾರು? ಹಿಂದಿನ ಹಿಂದಿನ ಸಾಂಪ್ರದಾಯಿಕ ವ್ಯವಸ್ಥೆಗಳು ಇನ್ನೂ ಇದ್ರು ಇದ್ದಿದ್ರೆ ನಾನಿಲ್ಲಿ ಯಾರೋ ಮನೆ ಗುಲಾಮಗಿರಿ ತನದಿಂದ ಬದುಕ್ತಾ ಇದ್ದೆ. ಬದುಕ್ತಿದ್ನೇ ಇಲ್ವೋ ಹೇಳಿ?
ಬದುಕ್ತಿದ್ದೆ. ಆದ್ರೆ ಅಂಬೇಡ್ಕರ್ ಅವರು ಈ ರೀತಿಯಾಗಿ ಆಗ್ಬಾರ್ದು, ಎಲ್ಲ ಮಹಿಳೆಯರು ಯುವ ಜನರು ವಿದ್ಯಾವಂತರಾಗಬೇಕು, ಇಲ್ಲಿನ ವ್ಯವಸ್ಥೆಗಳು ಅನುಭವಿಸ್ಬೇಕು ಅಂತ ಅಷ್ಟು ಕಷ್ಟಪಟ್ಟು ನಮಗೆ ಶಿಕ್ಷಣ ವ್ಯವಸ್ಥೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈಗಿನ ಯುವ ಜನರಿಗೆ ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಪಿ ಯು ಸಿಗೆ ಲಾಸ್ಟ್ ಮಾಡ್ತಿದ್ದಾರೆ, ಡಿಗ್ರಿಗೆ ಲಾಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ವಿದ್ಯಾವಂತರಾಗಿ. ಇಲ್ಲಿ ಗಣ್ಯ ವ್ಯಕ್ತಿಗಳು ಮೂಲತ್ವ ಕೇಳ್ತಾ ಇರೋದು, ವಿದ್ಯಾವಂತರಾಗಿ ನೀವು ಶಿಕ್ಷಣ ಏನು ಉದ್ಯೋಗವನ್ನ ಪಡ್ಲಿಕ್ಕೆ ವಿದ್ಯಾವಂತರಾಗ್ಬಿಡಿ. ಇಲ್ಲಿನ ವ್ಯವಸ್ಥೆಗಳು, ಕಾನೂನಿನ ವ್ಯವಸ್ಥೆಗಳು ಹೇಗೆ ಆಗ್ತಾ ಇದೆ, ಸಾಮಾಜಿಕ ವ್ಯವಸ್ಥೆಗಳು ಹೇಗಿದೆ ಅನ್ನೋದ್ರ ಬಗ್ಗೆ ತಿಳುವಳಿಕೆಗೋಸ್ಕರ ಅನ್ನೋದು ವಿದ್ಯಾವಂತರಾಗಿ, ನಿಮ್ಮನ್ನ ನೀವು ಉಳಿಸ್ಕೊಳಕ್ಕೋಸ್ಕರ ವಿದ್ಯಾವಂತರಾಗಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ನೀವು ವಿದ್ಯಾವಂತರಾದ್ರೆ ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ, ಆಗ್ತಾರೋ ಇಲ್ವೋ? ನೀವು ಮಹಿಳೆಯರು, ನೀವು ಮಹಿಳೆಯರು ದಯವಿಟ್ಟು ವಿದ್ಯಾವಂತರಾಗಿ ಹೆಚ್ಚಾಗಿ ಓದಿ ಅಂತ ಕೇಳ್ಕೊಂತೀನಿ. ಈಗಿನ ಸಾಮಾಜಿಕ ವ್ಯವಸ್ಥೆಗಳು ನಮ್ಮನ್ನ ಎಷ್ಟರ ಮಟ್ಟಿಗೆ ಆಳ್ತಾ ಇದ್ದಾರೆ. ಸರ್ ಹೇಳಿದ್ರು ಮತವನ್ನ ದಯವಿಟ್ಟು ನೀವು ಮಾರ್ಕೋಬೇಡಿ ಅಂತ, ಆದ್ರೆ ಮತವನ್ನ ಮಾರ್ಕೊಂತ ಇದ್ದಾರೆ. ಮತವನ್ನ ಮಾರ್ಕೊಂತಿದ್ರೆ ಅಂದ್ರೆ ನಿಮ್ಮ ಮಕ್ಕಳನ್ನ ಮತವನ್ನ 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 ಮಾರ್ಕೊಂಡಾಗೆ. ಇದನ್ನ ಗೊತ್ತಿದ್ಯಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ರು ಯಾಕೆ ಮಹಿಳೆಯರಿಗೆ ಮತವನ್ನ ಮತದ ಹಕ್ಕನ್ನ ಕೊಟ್ರು ಅಂತ. ಅವರ ಉಳಿವಿಗಾಗಿ, ಅವರ ಉಳಿವಿಗಾಗಿ ಮತದ ಹಕ್ಕನ್ನ ಕೊಟ್ಟಿದ್ದಾರೆ. ನಮಗೆ ಮತದ ಮತದಾನ ಮಾಡುವಂತಹ ಹಕ್ಕು ಇಲ್ಲ ಅಂದಿದ್ರೆ ನಮ್ಮನ್ನ ಯಾವ ರೀತಿಯಾಗಿ ನೋಡ್ಕೊಂತಾ ಇದ್ರೆ ಈಗಿನ ವ್ಯವಸ್ಥೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ವಿದ್ಯಾವಂತರಾಗಿ ಹಾಗೂ ಈಗಿನ ವ್ಯವಸ್ಥೆಗಳನ್ನ ಬದಲಾವಣೆ ಮಾಡೋಕ್ಕೋಸ್ಕರ ವಿದ್ಯಾವಂತರಾಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಜಾತಿ ವ್ಯವಸ್ಥೆಗಳು ಎಷ್ಟರ ಮಟ್ಟಿಗೆ ಬೇರೂರಿದೆ, ಇಲ್ಲಿ ನಾವು ಕುತ್ಕೊಂಡು ಮಾತಾಡ್ಬೋದು, ಆದ್ರೆ ಜಾತಿ ವ್ಯವಸ್ಥೆಗಳು ಇಲ್ಲಿಯವರೆಗೂ ಸಹ ಬದಲಾವಣೆ ಆಗ್ತಿಲ್ಲ. ಅದಕ್ಕೆ ಕಾರಣಗಳು ಏನು?